ಹಾಯ್, ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಸಂಗೀತ. ಇದು ಬಂದು ವೆಡ್ನೆಸ್ಡೇ ವ್ಲಾಗು. ನಾವು ಬೆಳಗ್ಗೆ ಎದ್ಬಿಟ್ಟು ನಾನು, ಮದಕ್ಕ, ಜನ್ಯ ರೆಡಿ ಆದ್ವಿ. ಸೊ ಟೈಮ್ ಆಲ್ಮೋಸ್ಟು 7:30 ಆಗಿತ್ತು. ಧಾರ್ಮಿಕನ್ನು ರೆಡಿ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. Because ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಂಗೇರಿ ಅಲ್ಲಿ ಮನೆಯಿಂದ ಆಟೋ ಬುಕ್ ಮಾಡಿಕೊಂಡು ಕೆಂಗೇರಿ ರೈಲ್ವೆ ಸ್ಟೇಷನ್ ಬಂದ್ವಿ. ಅಲ್ಲಿ ಬಂದಿದ ತಕ್ಷಣ ಟಿಕೆಟ್ ತೊಗೊಂಡ್ವಿ. ಟ್ರೈನ್ ಬಂದು 8:40ಗಿತ್ತು, ಸಾರಿ, 8:20ಗಿತ್ತು. ಸೊ ಅಲ್ಲಿಂದ ಪ್ಲ್ಯಾಟ್ಫಾರ್ಮ್ 3ಗೆ ಹೋದ್ವಿ. ಬಟ್ ಇನ್ನು ಅದಕ್ಕೂ ಮುಂಚೆ, 8:20ಗೂ ಮುಂಚೆ ಒಂದು 7:45ಗೆ ಟ್ರೈನ್ ಬಂತು. ಅದು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಸು. ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಹಾಗಾಗಿ ನಾವು ಅದಕ್ಕೆ ಹೋಗಲಿಲ್ಲ. ಬಸವ ಎಕ್ಸ್ಪ್ರೆಸ್ಸು 8:20ಗೆ ಬಂತು, ಆ ಟ್ರೈನ್ಗೆ ಹೋದ್ವಿ. ಧಾರ್ಮಿಕ ಅವರು ಅಲ್ಲೇ ಪ್ಲ್ಯಾಟ್ಫಾರ್ಮಲ್ಲೇ ಶುರು ಮಾಡ್ಕೊಂಬಿಟ್ರು ತಿಂಡಿ ತಿನ್ನೋಕ್ಕೆ. ಫೈನಲಿ ಟ್ರೈನ್ ಹತ್ಕೊಂಡು we reached Mysuru. ಅಲ್ಲಿಂದ, ಅಂದರೆ ರೈಲ್ವೆ ಸ್ಟೇಷನಿಂದ ಹೊರಗಡೆ ಬರ್ತಾ ಇದ್ದೀವಿ. ಸಿ, ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ ಬಿಸಿಲಿಗೂ ಅದಕ್ಕೂ. Welcome to ಸಾಂಸ್ಕೃತಿಕ ನಗರಿ ಮೈಸೂರು. ಸೊ ರೈಲ್ವೆ ಸ್ಟೇಷನ್ ಬಸ್ ಸ್ಟಾಪಿಂದ ಬಸ್ ಹತ್ಕೊಂಡು ಸಿಟಿ ಬಸ್ ಸ್ಟಾಪ್ಗೆ ಹೋದ್ವಿ. ಸಿಟಿ ಬಸ್ ಸ್ಟಾಪಿಂದ ಬೆಟ್ಟಕ್ಕೆ ಹೋಗೋಕ್ಕೆ ಬೇರೆ ಬಸ್ ಹತ್ಬೇಕಲ್ಲ. ನೋಡಿ, ಬೆಟ್ಟಕ್ಕೆ ಹೋಗೋ ಬಸ್ ಬಂತು. ಎಷ್ಟು ರಶ್ ಅಂದರೆ ಮಾರಾಯ, ಎಷ್ಟು ಜನ ಹೋಗ್ತಾರೆ ಒಂದು ದಿನಕ್ಕೆ ದರ್ಶನಕ್ಕೆ ಅನ್ನಿಸ್ಬಿಡ್ತು. ಸೊ ಅಷ್ಟು ರಶ್ ಇತ್ತು ಬಸ್ಸು. ಬಟ್ ಸ್ಟಿಲ್ ಪಾಪುನ ಎತ್ಕೊಂಡಿದ್ನಲ್ಲ, ಹಾಗಾಗಿ ನಂಗೆ ಸೀಟ್ ಸಿಕ್ತು. ಕುತ್ಕೊಂಡು ಫೈನಲಿ we reached ಚಾಮುಂಡಿ ಬೆಟ್ಟ. ನೋಡಿ, ಹೋಗಿದ ತಕ್ಷಣವೇ ಧಾರ್ಮಿಕ ಅವರು ಶುರು ಮಾಡ್ಕೊಂಬಿಟ್ಟಿದ್ದಾರೆ ಹೆದ್ರುಕೊಳ್ಳೋಕ್ಕೆ. ಹೋಗಿದ ತಕ್ಷಣವೇ ಅಲ್ಲಿ ಮಹಿಷಾಸುರ ಸಿಗುತ್ತಲ್ಲ, ಇವಳು ನೋಡ್ಬಿಟ್ಟು ಅದನ್ನು ಫುಲ್ ಭಯ ಪಟ್ಕೋತಾ ಇದ್ಲು. ಅಮ್ಮ, ಮಹಿಷಾಸುರ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದಾನೆ, ಕುಂಕುಮ ಇಟ್ಕೊಂಡಿದ್ದಾನೆ ಅಂತೆಲ್ಲ ಹೇಳ್ತಾ ಇದ್ಲು. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ಅದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಧರ್ಮ ದರ್ಶನದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. 100 ರುಪೀಸ್ ಕ್ಯೂ ಕೂಡ ರಶ್ ಇತ್ತು. ಇದು ಬಂದು ನಾವು ಹೋಗ್ತಿರೋದು 30 ರುಪೀಸ್ ಎಂಟ್ರಿ. ಈ ಲೈನ್ ಏನು ಕಾಣ್ತಿದೆಯಲ್ಲ, ಇದು 30 ರುಪೀಸು. ಈ ನಮ್ಮ ರೈಟ್ ಸೈಡ್ ಕಾಣ್ತಾ ಇರೋದೆಲ್ಲ ಧರ್ಮ ದರ್ಶನಕ್ಕೆ ನಿಂತಿರೋರು. ಸಿಕ್ಕಾಪಟ್ಟೆ ಸೆಕೆ ಅಲ್ಲಿ. ಆ್ಯಕ್ಚುಲಿ ಮುಂಚೆ ಫ್ಯಾನೆಲ್ಲ ಹಾಕೋರು, ಏನೋ ಗೊತ್ತಿಲ್ಲ, ಫ್ಯಾನು ಹಾಕಿಲ್ಲ, ಏನಿಲ್ಲ. ಎಲ್ಲ ಫುಲ್ ಸ್ವೆಟ್ಟಾಗಿ ಹಣೆಗಿಟ್ಟಿರೋದೆಲ್ಲ ಹೋಗ್ತಾಯಿತ್ತು. Finally we entered. ಆ ಪಾಸಿಟಿವ್ ವೈಬ್ಸೇ ಸೂಪರಾಗಿರುತ್ತೆ. ನನ್ನ ಮಗುನ ಎತ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು ನಾನು ಅಲ್ಲಿಂದ ಎಂಟ್ರಿ ಆದಮೇಲೆ ರಾಜಗೋಪುರ ಒಳಗಡೆ ಹೋಗಿ ಇನ್ನೇನು ಗರ್ಭಗುಡಿ ಎಂಟ್ರಿ ಆಗಬೇಕಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಬಿಟ್ಟರು ನನ್ನ. ಈ ಕಡೆ ಲೆಫ್ಟ್ ಸೈಡಿಂದ ಒಳಗಡೆ ಬಿಟ್ಟರು. Because ಮಗುನ ಎತ್ಕೊಂಡಿದ್ದೀರಾ, ಬನ್ನಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಅಕ್ಕ ಮತ್ತು ಜನ್ಯ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮುಗಿಸ್ಕೊಂಡು ಬಂದರು. ಅಲ್ಲಿ ಆಚೆ ಬಂದಿದ ತಕ್ಷಣ ಈ ಥರ ದಾರ ಕಟ್ಟಿಸ್ಕೊಳ್ಳೋದು ಅದೊಂಥರ ಎಮೋಷನ್. ಯಾವಾಗ ಹೋದರೂ ನಾನು ಹಳೆ ದಾರನ ಕಟ್ ಮಾಡಿಸಿ ಹೊಸ ದಾರನ ಕಟ್ಟಿಸ್ಕೊಂಡು ಬರ್ತೀನಿ. ಪೂಜೆ ಸಾಮಾನು ತೊಗೊಂಡಿದ್ವಲ್ಲ, ಸೊ ಅವ್ರಿಗೆ ದುಡ್ಡು ಕೊಟ್ಟು ಪ್ರಸಾದ ತಿನ್ನೋಕ್ಕೆ ಅಂತ ನೋಡಿದ್ವಿ. ಫುಲ್ ರಶ್ಶು, ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಅಲ್ಲೇ ಹೋಟೆಲ್ ಚಾಮುಂಡೇಶ್ವರಿ ಇದೆಯಲ್ಲ, ಯೂಶ್ವಲಿ ನಾವು ಯಾವಾಗ ಹೋದ್ರೂ ಅಲ್ಲೇ ಊಟ ಮಾಡೋದು. ನಾನು ಮೀಲ್ಸ್ ತೊಗೊಂಡೆ, ಮಧು ಅಕ್ಕ ಮೀಲ್ಸ್ ತೊಗೊಂಡ್ರು, ಜನ್ಯ ವೆಜಿಟೇಬಲ್ ಪಲಾವ್ ತೊಗೊಂಡ್ಲು.
ಅದು ಮುಗಿಸ್ಕೊಂಡು ನೋಡಿ, ಇದೊಂದು ಜಾಗ ಆಧ್ಯಾತ್ಮಿಕ ಎಕ್ಸಿಬಿಷನ್ ಅಂತ ಹೇಳಿಬಿಟ್ಟು, we found out a hidden gem ಅಂತಾರಲ್ಲ ಆ ಥರ. ನೀವು ನೆಕ್ಸ್ಟ್ ಟೈಮ್ ಹೋದರೆ ಖಂಡಿತ ಇಲ್ಲಿ ವಿಸಿಟ್ ಮಾಡಲೇಬೇಕು. ಲೈಕ್ ಲೈಫ್ ಅಂದರೆ ಏನು, ಪರಮಾತ್ಮ ಎಲ್ಲಿದ್ದಾರೆ, ಜ್ಯೋತಿ ಸ್ವರೂಪ ಏನೇನೋ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಸಿಕ್ತು ನಮಗಿಲ್ಲಿ. ಸೊ ನೀವು ದಯವಿಟ್ಟು ಇದನ್ನು ವ್ಲಾಗ್ನ ಕಂಟಿನ್ಯೂ ಮಾಡಿ, ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಖಂಡಿತವಾಗ್ಲೂ.
ಈ ಶರೀರ ಒಳಗಡೆ ಏನೇನು ಅಂಗಾಂಗಗಳಿದೆ ಅಂತ ಹೇಳಿದ್ದಾರೆ. ಹಾಗೆ ಹೊರಗಡೆ ಕೈಯು, ಕಾಲು, ಕಣ್ಣು, ಕಿವಿ, ಮೂಗು, ಬಾಯಿ ಇದು ಕೂಡ ಇದೆ ಅಂತ ಹೇಳಿದ್ದಾರೆ. ಹಾಗೆ ಹೇಳ್ತಾ ಸ್ವಲ್ಪ ಮುಂದೆ ಕಿವಿ ಕೇಳುತ್ತೆ, ಕಣ್ಣು ನೋಡುತ್ತೆ, ಬಾಯಿ ಮಾತಾಡುತ್ತೆ, ಕೈ ಕೆಲಸ ಮಾಡುತ್ತೆ, ಕಾಲು ನಡೆಯುತ್ತೆ ಅಂತ ಹೇಳಿದ್ದಾರೆ. ಇದು ನಿಜನ ಸುಳ್ಳ?
ನಿಜ.
ಒಂದ್ ವೇಳೆ ಸುಳ್ಳಾಗಿದ್ರೆ?
ಸುಳ್ಳಾಗಿದ್ರೆ ನಾವು ಮಾತಾಡ್ತಾನೆ ಇರಲಿಲ್ಲ, ಕೇಳಿಸ್ಕೊತಾನೆ ಇರಲಿಲ್ವೇನೋ.
ಹಾಗಾದ್ರೆ ಸತ್ಯ ಅಂತ ಹೇಳ್ತಾ ಇದ್ದೀರಿ ನೀವು.
ಹೌದು, ಮಾಸ್ಟರ್ ಹೇಳಿರೋದು ಸತ್ಯನೇ ಅಲ್ವಾ?
ಹೌದಾ? ನಿಮಗೆ ಅಲ್ಲಿ ಹೇಳಿದ್ದನ್ನ ನೀವು ಕಂಠಪಾಠ ಮಾಡ್ಕೊಂಡ್ರಿ, ಗುರು ಹುಡ್ಕೊಂಡ್ರಿ, ಅದನ್ನ ಕೊನೆಯವರೆಗೂ ಹೇಳ್ತಾ ಇದ್ದೀರ.
ಹಾಂ,
ಸರಿ, ಈಗ ನಿಮಗೆ ಕೇಳ್ತೀನಿ, ನಿಮಗೆ ಕಿವಿ ಕೇಳುತ್ತಾ? ಈಗ ಕೇಳ್ತೀನಿ, ಕಿವಿ ಕೇಳುತ್ತಾ ಅಥವಾ ಕಿವಿಯಿಂದ ನೀವು ಕೇಳಿಸ್ಕೋತೀರ?
ಹೌದು, ಕಿವಿಯಿಂದ ನಾವು ಕೇಳಿಸ್ಕೊತೀವಿ. ಹಾಂ ಹಾಂ,
ಮತ್ತೆ ಕಣ್ಣೇ ನೋಡುತ್ತಾ ಅಥವಾ ಕಣ್ಣಿಂದ ನೀವು ನೋಡ್ತೀರ?
ಕಣ್ಣಿಂದ ನಾವು ನೋಡ್ತೀವಿ.
ಬಾಯೇ ಮಾತಾಡುತ್ತಾ ಅಥವಾ ನೀವೇ ಬಾಯಿಂದ ಮಾತಾಡ್ತೀರ?
ಹೌದು, ನಾವೇ ಮಾತಾಡ್ತೀವಿ ಬಾಯಿಂದ.
ಕೈ ಕೆಲಸ ಮಾಡುತ್ತಾ ಅಥವಾ ಕೈಯಿಂದ ನೀವೇ ಕೆಲಸ ಮಾಡ್ತೀರ?
ನಾವು ಕರೆಕ್ಟ್.
ಕಾಲು ಅದೇ ನಡೀತದೆ, ನೀವೇ ನಡ್ಕೊಂಡು ಹೋಗೋದು. ಇಲ್ಲಿ ನೀವು ನೀವು ಅನ್ನಲ್ಲ, ಇದು ಕರೆಕ್ಟ್ ನಿಜ. ನೀವು ನೀವು ಅಂದ್ರೆ ಯಾರು? ಈ ಶರೀರದಲ್ಲಿ ಒಂದು ಚೈತನ್ಯ ಶಕ್ತಿ ಆತ್ಮ ಇದೆ, ಅದನ್ನ ಹೇಳಿಲ್ಲ ಸ್ಕೂಲ್ನಲ್ಲಿ. ಏನಕ್ಕ?
ಆರಾ.
ಆತ್ಮ ಇದೆ ಈ ಶರೀರದಲ್ಲಿ.
ಹೌದು,
ಆ ಆತ್ಮ ಈ ಶರೀರದಲ್ಲಿ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಈ ಕಿವಿಯಿಂದ ಕೇಳಿಸುತ್ತೆ, ಕಣ್ಣಿಂದ ನೋಡುತ್ತೆ, ಬಾಯಿಂದ ಮಾತಾಡ, ಕೈಯಿಂದ ಕೆಲಸ ಮಾಡುತ್ತೆ.
ಎಸ್,
ಆತ್ಮ ಹೊರಟೋತಾನೆ, ಕಿವಿ ಇರ್ತದೆ ಕೇಳಲ್ಲ, ಕಣ್ಣಿರ್ತದೆ ನೋಡಲ್ಲ, ಬಾಯಿ ಮಾತಾಡಲ್ಲ, ಕೈ ಕೆಲಸ ಮಾಡಲ್ಲ, ಕಾಲು ನಡೆಯಲ್ಲ. ಅವಾಗ ಏನ್ ಮಾಡ್ತೀವಿ? ದೊಡ್ಡ ಹೂತಾಕ್ತೀವಿ ಇಲ್ಲ ಸುಟ್ಟಾಕ್ತೀವಿ ತಾನೆ?
ಹೌದು.
ಹಾಗಾದ್ರೆ ಆತ್ಮ ಈ ಶರೀರದಲ್ಲಿ ಇದೆ. ಈ ಆತ್ಮದ ವಿಚಾರ ಶಾಲಾ ಕಾಲೇಜಲ್ಲಿ ಹೇಳಿಲ್ಲ ನಮಗೆ, ಆ ಪರಮಾತ್ಮ ವಿಚಾರನೂ ಹೇಳಿಲ್ಲ. ಹಾಗಾಗಿ ಇಲ್ಲಿ ಪರಮಾತ್ಮ ನಮಗೆ ಆತ್ಮದ ವಿಚಾರ ತಿಳಿಸ್ತಾರೆ. ಇಲ್ಲಿ ಆತ್ಮದಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತ ಮೂರು ಇಂದ್ರಿಯಗಳಿವೆ. ಕೇಳಿದ್ರಲ್ಲ? ನಿಮಗೆ ಮನಸ್ಸಿದೆಯಾ ಇಲ್ಲ?
ಹಾಂ, ಇದೆ.
ಮನಸ್ಸಿನ ಕೆಲಸ ಏನು? ಸಂಕಲ್ಪಗಳನ್ನು ಉತ್ಪನ್ನ ಮಾಡೋದು, ವಿಚಾರಗಳನ್ನ ತರ್ತದೆ, ಒಳ್ಳೇದು ಕೆಟ್ಟದ್ದು ಎಲ್ಲದು. ಆದ್ರೆ ಮನಸ್ಸಿಗೆ ಬಂದಂಗೆ ಮಾಡೋಕ್ಕಾಗಲ್ಲ. ಮನಸ್ಸಿಗೆ ಬಂದಂತ ವಿಚಾರನ ಬುದ್ಧಿಗೆ ರೆಫರ್ ಮಾಡ್ತದೆ. ಬುದ್ಧಿ ಹೇಳ್ತದೆ ಇದನ್ನ ಮಾಡು, ಇದನ್ನ ಮಾಡಬೇಡ, ಸರಿ ತಪ್ಪು, ನ್ಯಾಯ ಅನ್ಯಾಯ ನಿರ್ಣಯ ಮಾಡೋದು ಬುದ್ಧಿ. ಏನ್ ನಿರ್ಣಯ ಮಾಡ್ತೋ ಅದನ್ನ ಕಾರ್ಯಗತ ಮಾಡ್ತೀವಿ, ಅದು ಸಂಸ್ಕಾರ ಅಥವಾ ಸ್ವಭಾವ ಅಂತ ಹೇಳ್ತೀವಿ. ಹಾಗಾಗಿ ಮನಸ್ಸಲ್ಲಿ ಒಳ್ಳೆ ವಿಚಾರ ಕೆಟ್ಟ ವಿಚಾರ ಎರಡು ಬರುತ್ತಲ್ಲ. ಈ ಒಳ್ಳೆ ವಿಚಾರ ಬಂದಾಗ, ಒಳ್ಳೆ ವಿಚಾರ ಬಂದಿದ್ದಪ್ಪ ಏನ್ ಮಾಡ್ಬೇಕಂತ ಬುದ್ಧಿಗೆ ರೆಫರ್ ಮಾಡಿದಾಗ ಬುದ್ಧಿ ಹೇಳ್ತದೆ ಒಳ್ಳೆ ವಿಚಾರ ಸರಿ ಮಾಡು, ಒಳ್ಳೆ ಕೆಲಸ ಆಯ್ತು. ಈಗ ಕೆಟ್ಟ ವಿಚಾರ ಬಂದಿರುತ್ತೆ, ಆ ಕೇಳ್ತೆ ಏನಪ್ಪ ಇದೊಂದು ಕೆಟ್ಟ ವಿಚಾರ ಇದೆ, ಇದನ್ನ ಮಾಡ್ಬೇಕಾ ಬಿಡ್ಬೇಕಂತ ಬುದ್ಧಿ ಕೇಳ್ತೆ. ಬುದ್ಧಿ ಹೇಳ್ತಾರೆ ಮಾಡಬೇಡ ಅಂತಾನೆ ಹೇಳ್ತದೆ. ಅವಾಗ ಇವ್ ಹೇಳ್ತಾನೆ, ಯಾಕೆ ಅವರು ಇವರೆಲ್ಲ ಮಾಡ್ತಾ ಇದಾರೆ ಕೆಟ್ಟದ್ದು, ನಾನು ಯಾಕೆ ಮಾಡ್ಬಾರ್ದು? ಹೌದಾ? ಹೇಳ್ತಿರ್ತಾನೆ, ಅವರೆಲ್ಲ ಮಾಡಿದ್ರೆ ಅವ್ರು ಮಾಡೋದು ಸರಿ, ನಾವು ಮಾಡೋದಪ್ಪ, ನಾವ್ ಯಾಕೆ ಮಾಡ್ಬಾರ್ದು? ಸರಿ ಹಾಗಾದ್ರೆ ಮಾಡ್ತಾಳೆ ಮಾಡು, ಸರಿ ಕೆಟ್ಟದ್ದು ಆಯ್ತು. ಈಗೇನ್ ಹೇಳ್ತೀವಿ, ಇವನು ಒಳ್ಳೆಯವನು ಕೆಟ್ಟವನು. ಆ ಒಳ್ಳೆಯವನಿಗೆ ಒಂದು ಧರ್ಮಾತ್ಮ, ದೇವಾತ್ಮ, ಮಹಾತ್ಮ, ಪುಣ್ಯಾತ್ಮ ಅಂತ ಹೇಳ್ತೀವಿ. ಕೆಟ್ಟದ್ದು ಮಾಡಿದ್ರೆ ಪಾಪಾತ್ಮ, ದುರಾತ್ಮ ಅಂತ ಹೇಳ್ತೀವಿ. ಹೌದಲ್ಲ?
ಎನಿವೇ ಆತ್ಮ.
ಆತ್ಮನೇ, ಆತ್ಮಕ್ಕೆ ಹೇಳಿದ್ವಿ ಇಲ್ಲಿ ಎರಡು ಅದೇನೆ.
ಹಾಂ, ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಆತ್ಮ. ಹೌದು.
ಅದು ಇಲ್ಲಿ ಆತ್ಮದ ವಿಚಾರ ಹೇಳಿಲ್ಲ, ಬರೀ ಶರೀರದ್ದು. ಇಲ್ಲಿ ಆತ್ಮ ಮಾಡಿದ್ದು ಅಂತ ಹೇಳಿ. ಹಾಗಾದ್ರೆ ಆತ್ಮ ಶರೀರದಲ್ಲಿ ಇದೆಯಾ ಅಂತಾರೆ, ಇಲ್ಲ ಅಂತಾರ?
ಇದೆ ಶರೀರದಲ್ಲಿ.
ಎಲ್ಲಿದೆ ಶರೀರದಲ್ಲಿ? ಎಲ್ಲಿ? ಏನು ಓದ್ತಾ ಇದ್ರಮ್ಮ ನೀವು?
ಮುಂದೆ ಬನ್ನಿ. ಈ ಕೈ ಯಾರ್ದು ಅಂದ್ರೆ ಏನು ಹೇಳ್ತೀರಾ?
ನಂದು.
ಕಾಲು, ತಲೆ, ಆ ಕೈ ನೀವ?
ನಂದು. ನಂದು. ಕೈ ಅವರಲ್ಲ, ಕೈ ಅವ್ರದ್ದು.
ಕೈ ಅವರಲ್ಲ ಅಲ್ಲ, ಕೈ ಅವರಲ್ಲ, ಕೈ ಯಾಕೆ ಅವರಲ್ಲ? ಹೌದೇ ಅಲ್ಲ?
ಹೌದಾ?
ಹಾ, ಅಲ್ಲ ಇಲ್ಲಿ ಕೇಳಿ, ನಾನು ಯಾಕಂದ್ರೆ ಸಣ್ಣ ಹುಡುಗರು ಚೆನ್ನಾಗಿ ಹೇಳ್ತಿದ್ರು, ಇವಳು ಒಂಚೂರು ದೊಡ್ಡವ್ರು ಹೇಳ್ತಿದ್ರು. ಕೈ ನಂದು, ಕಾಲು ನಂದು, ತಲೆ ನಂದು ಅಂತ ಹೇಳ್ತೀವಿ. ಯಾರು ಕೂಡ ಕೈ ನಾನು, ಕಾಲು ನಾನು, ತಲೆ ನಾನು ಅಂತ ಹೇಳಲ್ಲ, ಹೌದಾನೆ?
ಹೌದು.
ಹಾಗಾದ್ರೆ ನೀವ್ಯಾರು ಅಂತ ಮತ್ತೊಂದು ಪ್ರಶ್ನೆ ಬರ್ತದೆ ಅಲ್ಲಿ. ಉದಾಹರಣೆಗೆ ನಿಮ್ಮ ಸ್ನೇಹಿತರು ಯಾರೋ ಒಂದು ಕಾರ್ ತಂದು ನಿಲ್ಲಿಸಿದ್ದಾರೆ, ಅವ್ರ ಕಾರ್ ಒಳಗಿದ್ದಾರೆ. ನಾನು ಕೇಳ್ತೀನಿ, ಸರ್ ಇದು ಯಾರ್ದ್ರಿ ಕಾರು ಅಂತ. ಅವ್ರೇನು ಹೇಳ್ತಾರೆ? ನಂದು ಕಾರು ಅಂತ. ಅವ್ರು ನಂದು ಕಾರು ಅಂದಾಗ ಅವರೇ ಕಾರು ಅಂತ ತಿಳ್ಕೊತೀರಾ?
ಇಲ್ಲ.
ಕಾರ್ ಬೇರೆ, ಅವನೇ ಬೇರೆ.
ಅವರ ಬೇರೆ.
ಅವನ ಕಾರ್ ಅವಂದು, ಅವ ಅದರ ಓನರು ಅಥವಾ ಡ್ರೈವರ್ ಅಂತ ತಿಳ್ಕೊತೀವಿ. ಆ ಕಾರ್ ನಡೆಸ್ಬೇಕಾದ್ರೆ ನಾವು ಎಲ್ಲಿ ಕೂತ್ಕೋಬೇಕು? ಕಾರಲ್ಲಿ ಎಲ್ಲಿ ಬೇಕಾದ್ರೆ ಕೂತ್ಕೋ ಓನರು ಅಂತ ಡ್ರೈವಿಂಗ್ ಸೀಟಲ್ಲೇ ಕೂರ್ಬೇಕು. ಎಲ್ಲಿ ಸ್ಟೇರಿಂಗ್ ಕ್ಲಚ್ ಇರ್ತೋ ಅಲ್ಲೇ ಕೂತ್ಕೊಂಡು ಡ್ರೈವ್ ಮಾಡಬೇಕು. ಹಾಗಿದ್ಮೇಲೆ ಒಬ್ಬ ಆ ಕಾರಿಗೆ ಒಬ್ಬ ಡ್ರೈವರ್ ಇದ್ದಾನೆ, ಡ್ರೈವರಿಗೆ ಒಂದು ಡ್ರೈವಿಂಗ್ ಸೀಟ್ ಇದ್ದ ಆಯ್ತಾ?
ಹ್ಮ್.
ಹಾಂ, ಕ್ಲಿಯರ್ ಆಯ್ತು.
ಹೌದು.
ಹಾಗಾದ್ರೆ ಈ ಶರೀರ ಯಾರದ್ದು ಅಂತ ಕೇಳಿದ್ರೆ ನಂದು ಅಂತ ಎಲ್ಲರೂ ಹೇಳ್ತೀವಿ. ನಂದು, ನಂದು ದೇಹ ಅಂದ್ಕೂಡ್ಲೆ ನಾನೇ ದೇಹ ಅಂತ ತಿಳ್ಕೊತೀರಾ?
ಇಲ್ಲ.
ಇಲ್ಲ. ಹೇಗೆ ಅಲ್ಲಿ ಕಾರಿನ ಡ್ರೈವರ್ ನಂದು ಅಂದ್ರೆ ಕಾರ್ ಬೇರೆ, ಅವನು ಬೇರೆ. ಇದು ನಂದು ಅಂದ್ರೆ ಇದು ನಂದು ವೆಹಿಕಲ್, ಇದು ಗಾಡಿ, ಇದ್ರ ಓನರ್ ಅಂತಂದ್ರೆ ಡ್ರೈವರ್ ನಾನು.
ಹ್ಮ್. ಹ್ಮ್.
ಹಾಗಾದ್ರೆ ನಾನು ಎಲ್ಲಿ ಕೂತ್ಕೋಬೇಕು? ನನಗೊಂದು ಡ್ರೈವಿಂಗ್ ಪ್ಲೇಸ್ ಬೇಕಲ್ಲ.
ಹ್ಮ್.
ಅದಕ್ಕೆ ಈ ಶರೀರದ ಬಹಳ ಮುಖ್ಯವಾದ ತಲೆ ಅಂತ ಹೇಳಿ ಹೆಡ್ನಲ್ಲೇ ಹೆಡ್ ಇರೋದು, ಅದು ಬೇರೆ ವಿಚಾರ ಇರಲಿ. ಈಗ ಇಲ್ಲಿ ವಿಚಾರ ತಿಳಿಸ್ಬೇಕು ಅಂತಂದ್ರೆ ಈ ಹೆಡ್ನಲ್ಲಿ ಬ್ರೈನ್ ಇದೆ ಅಂತ ಹೇಳಿ ಕೇಳಿದ್ರಲ್ಲ, ಬ್ರೈನಲ್ಲಿ ಹೈಪೋಥಾಲಮಸ್ ಪಿಟ್ಯೂಟರಿ ಅಂತ ಕೇಳಿದ್ರಲ್ಲ, ಅಲ್ಲಿ ಆತ್ಮ ಕೂತ್ಕೊಂಡ್ರೆ ಇಲ್ಲಿಂದ 2.5 ಇಂಚು ಒಳಗಡೆ ಅಲ್ಲಿ ಆತ್ಮ ಕೂತ್ಕೊಂಡು ಇಡೀ ಶರೀರನ ಆಪರೇಟ್ ಮಾಡುತ್ತೆ.
ಹ್ಮ್.
ಯಾಕೆ ಜ್ಞಾನವಾಹಿನಿ ಕ್ರಿಯಾವಾಹಿನಿಗಳೆಲ್ಲ ಇರ್ತಕ್ಕಂಥದ್ದು ಇಲ್ಲಿ, ಇಲ್ಲೇ ಕೂತು.
ಹಾಂ ಹಾಂ ಹಾಂ.
ಆಮೇಲೆ ಇದೇ ಹೊರಗಡೆ ನಾವು ನೋಡ್ಬೇಕಂದ್ರೆ ಇವೆರಡು ಕಿಟಿಕೆ ತಾನೇ ಶರೀರ ಹೊರಗಡೆ ನಾವು ನೋಡೋದಕ್ಕೆ ಕಿಟಿಕೆ ಇದೆ. ಈ ಕಿಟಿಕೆಯಲ್ಲಿ ನೋಡ್ಬೇಕಾದ್ರೆ ಹಿಂದೆ ಬಾಗಿಲಲ್ಲೇ ಇರಬೇಕಲ್ಲ. ಹೇಗೆ ಡ್ರೈವರ್ ಮುಂದ್ಗಡೆ ಕೂತ್ಕೊತಾನೆ, ಗ್ಲಾಸ್ ಇರುತ್ತೆ ಅಲ್ಲಿ, ನಾವು ರಸ್ತೆ ನೋಡ್ಕೊಂತ ಕಾರ್ ಡ್ರೈವ್ ಮಾಡ್ತಾನೆ. ಹಾಗೆ ಈ ಜಗತ್ತನ್ನು ನೋಡ್ತಾ ನಾವು ಪ್ರಯಾಣ ಮಾಡ್ತೀವಿ, ಕಾರ್ಯಕ್ರಮ ವ್ಯವಹಾರಗಳು ಮಾಡ್ತೀವಿ. ಆತ್ಮ ಇರೋದು ಇಲ್ಲೇ. ಅದಕ್ಕೆ ತಿಲಕ ಇಡ್ತಾರೆ ನಮ್ಮಲ್ಲಿ ಹಿಂದೂನಲ್ಲಿ.
ಹಾಂ.
ಇಲ್ಲಿ ತಿಲಕ ಇಡೋದ್ರ ಉದ್ದೇಶ ಆತ್ಮ ಇರ್ತಕ್ಕಂಥದ್ದು ಭಾಳ ಭ್ರಕುಟಿ, ಭಾಳ ಶ್ರೇಷ್ಠವಾದ ಭಾಗ ಅಂತಲೂ ಹೇಳ್ತೀವಿ. ಅದು ಆಜ್ಞಾ ಚಕ್ರ ಇಲ್ಲ, ಆತ್ಮ ಇರ್ತಕ್ಕಂಥದ್ದು ನಿಜ. ಹಾಗೆ ದೇವರಿಗೂ ದೊಡ್ಡವರಿಗೆ ಕೈ ಮುಖರು ತಲೆಯನ್ನು ಬಾಗ್ತೀವಿ.
ಹ್ಮ್.
ಹಾಗೆ ಯಾರೋ ಸತ್ತೋದ್ರೆ ಒಂದು ದೀಪ ಹಚ್ಚಿಡ್ತೀವಿ ತಲೆ ಹತ್ರ, ಗೊತ್ತಾ?
ಹ್ಮ್.
ಆತ್ಮ ಜ್ಯೋತಿ ಹೊರಟೋಯ್ತು ಅಂತ.
ಹ್ಮ್.
ಆತ್ಮನ ಕೂಡ ಜ್ಯೋತಿ ಸ್ವರೂಪ ಇರೋದು, ಆತ್ಮ ಜ್ಯೋತಿ ಹೊರಟು ಕಣ್ಣಿಗೆ ಕಾಣಲ್ಲ, ಅದು ಅತಿ ಅತಿ ಸೂಕ್ಷ್ಮ.
ಹ್ಮ್. ಕಾಣಲ್ಲ.
ಇದೊಂದು ಗಾಡಿ. ಈಗ ಶರ್ಟ್ ನಂದು ನಾನೇ ಶರ್ಟ್ ಅಲ್ಲ, ಹಾಗೆ ದೇಹ ನಂದು, ಈ ದೇಹನ ನಾನು ಧರಿಸ್ಕೊಂಡಿದ್ದೀನಿ, ಇದರಿಂದ ಹೊರಟೋದ್ರೆ ಸಾವು ಅಂತ ಹೇಳ್ತೀವಿ.
ಇಲ್ಲ. ಹ್ಮ್.
ಆತ್ಮ ಇದರಿಂದ ಹೊರಟು ಅಂದ್ರೆ ಸಾವು, ಇನ್ನೊಂದು ಶರೀರ ಅಂದ್ರೆ ಹುಟ್ಟು ಅಂತೀವಿ. ಕೇಳಿದ್ರಲ್ಲ, ಹುಟ್ಟು ಮತ್ತು ಸಾವು. ಜನನ ಮರಣದಲ್ಲಿ ಆತ್ಮ ಬರುತ್ತೆ, ಆತ್ಮ ಸಾಯಲ್ಲ, ಶರೀರ ಉಳಿಯಲ್ಲ.
ಹೌದು.
ಅವಿನಾಶ ಆಗಿರ್ತಕ್ಕಂಥ ಆತ್ಮ ನಿಮಗೆ ಅವ್ರು ಬೇಕಾದ್ರೆ ಹೇಳ್ತಾರೆ ಎರಡು ಅಂತ.
ಅವ್ರೆ
ಯಾಕಂದ್ರೆ ನಾನು ಹೇಳ್ತೇನೆ ಇಬ್ಬರು. ಹೆಂಗೆ ಅಂತಂದ್ರೆ ಇಡೀ ಜಗತ್ತಿನ ಎಲ್ಲ ಜಾತಿ ಧರ್ಮದಲ್ಲೆಲ್ಲ ಇದ್ದಾರಲ್ಲ, ನಾವೆಲ್ಲ ಯಾರ ಮಕ್ಕಳು ಅಂದ್ರೆ ಏನು ಹೇಳ್ತೀವಿ? ಟೋಟಲಿ ಇಡೀ ವಿಶ್ವದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕರೆಕ್ಟ್ ಕರೆಕ್ಟ್, ದೇವರ ಮಕ್ಕಳು ಅಂತ, ಪರಮಾತ್ಮ ಮಕ್ಕಳು ಅಂತ ಹೇಳ್ತೀವಿ.
ದೇವ್ರ ಮಕ್ಕಳು ಅಂತ ಹೇಳ್ತೀವಿ.
ಅವನಿಗೆ ನಾವು ಮಕ್ಕಳಾದ್ಮೇಲೆ ನಮ್ಗೆ ಅವನೇನಾಗಬೇಕು?
ಅಪ್ಪ ಆಗ್ಬೇಕು.
ಅವನು ಇದಕ್ಕೆ ಲೌಕಿಕ ತಂದೆ ಅಂತ ಕರೆದ. ಶರೀರ ತಂದೆಗೆ ಲೌಕಿಕ ತಂದೆ, ನನಗೆ ಬೇರೆ ನಿಮಗೆ ಬೇರೆ ಇದ್ದಾರೆ. ಆದ್ರೆ ನಾವೆಲ್ಲ ಆತ್ಮಗಳು, ಎಲ್ಲ ಜಾತಿ ಧರ್ಮದ ಆತ್ಮಗಳು ಪರಮಾತ್ಮ ಒಬ್ಬನೇ.
ಅವನು ಪಾರಲೌಕಿಕ ತಂದೆ ಕೇಳಿದೆ ತಾನೆ?
ಹಾಂ.
ಪಾರಲೌಕಿಕ ತಂದೆ ಅಂದ್ರೆ ಪರಮಾತ್ಮ, ಲೌಕಿಕ ತಂದೆ ಈ ಶರೀರಕ್ಕೆ. ಹಾಗೆ ನಮ್ಗೊಬ್ಬರಾದ್ರೆ ಇಬ್ಬರಾದ್ರಪ್ಪ?
ಇಬ್ರು.
ಮತ್ತೆ ಆದ್ರೆ ಅವನ ಅಪ್ಪ ಅಂತ ಗೊತ್ತು ನಿಮಗೆ, ಆದ್ರೆ ಅವನ ಅಪ್ಪ ಅಂತ ಕರೆದಿಲ್ಲ, ಕರೆದಿಲ್ಲ.
ಹ್ಮ್. ಹೌದು.
ದೇವಸ್ಥಾನಕ್ಕೆ ಅಲ್ಲಿ ಹೋಗ್ತೀರಾ, ದೇವರೇ ನೀನೇ ತಂದೆ ತಾಯಿ ದೇವರು ಬಂಧು ಬಳಗ ಎಲ್ಲ ನೀನೇ ನಮ್ಗೆ ಒಳ್ಳೇದು ಮಾಡು ಅಂತ ಕೇಳ್ತೀವಿ. ಆದ್ರೆ ಅಪ್ಪ ಅಂತ ಅವ್ನು ಕರೆದಿಲ್ಲ.
ಹ್ಮ್.
ಹಾಗಾಗಿ ಈ ಶರೀರ ತಂದೆಗಳು ಕೆಲವರು ಅಪ್ಪ ಅಂತ ಕರೆಯಲ್ಲ ಕೆಲವರನ್ನೇ. ಅದೇ ನೀನು ಅಪ್ಪ ಇರ್ಬೋದು, ನಾನು ಅಪ್ಪ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇವ್ರ್ಯಾರು ಮಾತಾಡ್ತಾ ಇಲ್ಲ.
ಪರಮಾತ್ಮ ಮೇ ಬಿ ನಮ್ಮ ಆತ್ಮದಲ್ಲೇ ಇದ್ದಾರೆ.
ಗುಡ್, ಆತ್ಮ ನಿಮ್ಮಲ್ಲೇ ಇದ್ದಾನೆ. ನೀವ್ಯಾಕೆ ಬೆಟ್ಟಕ್ಕೆ ಬಂದ್ರಿ? ಅಲ್ಲ, ನಿಮ್ಮ ಹತ್ರ ಮೊದಲೇ ಹೇಳ್ತೀವಿ, ಇವರು ಅಲ್ಲೇ ನಿಮಗೆ ಕೈ ಮುಟ್ಕೊಂಡು ಅಲ್ಲೇ ಇರ್ತಿದ್ರು.
ಹೌದು, ಬಟ್
ಅಲ್ಲ ಅಕ್ಕ, ಪರಮಾತ್ಮ ಇಲ್ಲಿ ನಮ್ಮಲ್ಲೇ ಇರೋದಾದ್ರೆ ಅವನಿಗೆ ಬೇರೆ ಕಡೆ ಜಾಗ ಇಲ್ಲ ಪಾಪ. ಈಗ ನಿಮ್ಮ ಅಪ್ಪ ಅಮ್ಮ ನಿಮ್ಮೊಳಗೆ ಇದ್ದಾರಾ?
ಇಲ್ಲ.
ಇಲ್ಲ, ಇವರಿಲ್ಲ, ಅವರಿಲ್ಲೇ ಇದ್ದಾರೆ. ಆದ್ರೆ ಪರಮಾತ್ಮನ ಅಪ್ಪ ಅಂತ ಕರೆದೇ ಇಲ್ಲ ನೀವು. ನಮ್ಮಲ್ಲೇ ಪರಮಾತ್ಮ ಇದ್ದಾನೆ ಅಂತ ಹೇಳ್ದಂತ ನೀವು ಅವನ ಅಪ್ಪ ಅಂತ ಕರೆದೇ ಇಲ್ಲ. ಈಗ ಅವನ ಅಪ್ಪ ಇಲ್ಲೇ ಇದ್ದಾನೆ ಅಂತ ಹೇಳ್ತೀರಿ, ಹೇಗದು? ನೀವು ಏನು ಕೆಟ್ಟದ್ದು ಮಾಡಿಲ್ಲ? ಕೆಟ್ಟದ್ದು ಮಾಡಿದಿರಿ ಹೌದಾನೆ?
ಮಾಡಿರ್ತೀವಿ.
ಹಾಗಾದ್ರೆ ಕೆಟ್ಟದ್ದು ಮಾಡುವವ್ರ ಹತ್ರ ಅವನ ರಕ್ಷಣೆ ಮಾಡ್ತಾ ಬಂದು ನಿಮ್ಮ ಹತ್ರ
ಇಲ್ವೇನೋ ಹಂಗಾದ್ರೆ.
ಹಾ? ಈಗ ನಿಮ್ಮ ಮಗ, ನಮ್ಮ ಎಷ್ಟಿದ್ದಾರೆ ಮಕ್ಳು? ಇಬ್ಬರು ಇದ್ದಾರಾ?
ಒಬ್ರೆ.
ಹಾ, ಯಾರು?
ಒಬ್ರೆ.
ಓ, ಈ ಮಗುನೇ.
ಇವರು. ಹಾಂ.
ಈ ಮಗು ಚೆನ್ನಾಗಿ ಒಳ್ಳೆ ಕರೆಕ್ಟ್ ಇದ್ರೆ ಸರಿ ನಮ್ಮ ಮಗಳು ಅಂತೇಳಿ. ಇವಳು ಭಾಳ ಕೆಟ್ಟದ್ದು ಮಾಡ್ಬಿಟ್ರೆ ಅವಳು ನನ್ನ ಮಗಳೇ ಅಂತಾರ? ಏ ನೀನಂತ ನನ್ಗೆ ಯಾಕೆ ನನ್ನ ಮಗಳಾಗ್ಬಿಟ್ಟಿದ್ಯಾ ನೀನು? ಸಂದರ್ಭ ಹೇಳ್ತಿರ್ತಾನೆ.
ಹೌದು.
ಹಾಗಿದ್ದ ಮಗಳಿಗೆ ಹೇಳಂತರು ಆ ಮಗಳ ಹತ್ರ ಅಪ್ಪನೇ ಬಂದು ಕೂತ್ಕೊತಾನೆ ಒಳಗೆ. ಹಾಗಾದ್ರೆ ಅವನಿಗೆ ಇನ್ನೆಲ್ಲ ಜಾಗ ಇಲ್ಲ, ನಿಮ್ಮ ಹತ್ರ ನಮ್ಮ ಹತ್ರ ಇವ್ರ್ಯಾರ ಹತ್ರನೇ ಇಲ್ಲ, ನಮ್ಮ ಹತ್ರ ಇಲ್ವಾ ಜಾಗ? ಹಾಗೆ ಪರಮಾತ್ಮ ನಮ್ಮ ಹತ್ರ ಇದ್ದಾನೆ ಅಂತ ಹೇಳ್ತಕ್ಕಂಥದ್ದು ಸರಿಯಾದ ಮಾತಲ್ಲ.
ಹ್ಮ್.
ಅವನಿಗೊಂದು ಜಾಗ ಇದೆ. ಅವನು ಎಲ್ಲಿಗೆ ನಾವು ಆತ್ಮಗಳು, ನಮ್ಮೆಲ್ಲರ ತಂದೆ, ಎಲ್ಲ ತಂದೆಗಳ ತಂದೆ ಪರಮಾತ್ಮ. ಪರಮಾತ್ಮ ಶ್ರೇಷ್ಠ ಸುಪ್ರೀಂ ಸೋಲ್ ಅಂತೀವಿ. ಅವನಿಗೆ ಹೆಂಗಾರು ಸುಪ್ರೀಂ ಜಾಗ ಬೇಡವಾ?
ಹ್ಮ್.
ನಿಮ್ಮ ಮನೇಲಿ ನಿಮ್ಮ ಮನೆಗೆ ನಿಮ್ದು ಬೆಡ್ರೂಮ್ ಅಂತ ಇಟ್ಕೊಂಡು ನಿಮ್ಗೆ ಸ್ಪೆಷಲ್ ಇರ್ತಾನೆ. ಹಾಗೆ ಅವನಿಗೆ ನಿಮ್ದು ಬೆಡ್ರೂಮಲ್ಲಿ ಜಾಗ ಕೊಟ್ಟಿದ್ದೀರ ಅವನಿಗೆ? ಇಲ್ಲ, ಇಲ್ಲೇ ಕೊಟ್ಟಿದ್ದೀರಿ ಅಂದ್ಬಿಟ್ಟು ಮಾಡಿರ್ತಾನೆ. ನಿಮ್ಮ ಮನೇಲೇ ನೀವು ಒಳಗೆ ನಿಮ್ಮೊಳಗೆ ಇಟ್ಕೊಂಡು ಅಲ್ಲಿ ಇಟ್ಟಿದ್ದೀವಿ ಅಂದಮೇಲೆ ಮತ್ತೆ ಇಲ್ಲಿ ಇಟ್ಕೊಂಡಿದ್ದೀರಿ ಅಂದ್ರೆ ಹೆಂಗೆ?
ಹ್ಮ್.
ಹಾಗಾಗಿ ಪರಮಾತ್ಮ ನಮ್ಮಲ್ಲಿ ನಿಮ್ಮಲ್ಲಿ ಇರೋದಾದ್ರೆ ನೋಡಿ, ಪರಮಾತ್ಮ ಅವನಿಗೆ ಕೆಟ್ಟದ್ದು ಮಾಡ್ತಾನ?
ಇಲ್ಲ.
ಇಲ್ಲ. ನೋಡಿ, ಇಲ್ಲಿ ಒಬ್ಬ ಮನುಷ್ಯ ನಿಮ್ಮಲ್ಲಿ ಅಂದ್ರೆ ಮನುಷ್ಯರು ಎಲ್ಲರೂ ಇದ್ದಾರೆ ಅಂತಾನೆ, ಅಥವಾ ನಿಮ್ಮಲ್ಲಿ ಮಾತ್ರ ಇದ್ದಾರೆ ಇವರಲ್ಲಿ ಇಲ್ಲ ಅಂತೀರ?
<laughs> ಎಲ್ಲರಲ್ಲೂ ಇದ್ದಾರೆ.
ಹೇಗಿದೆ? ಎಲ್ಲರಲ್ಲಿ ಇದ್ದಾರೆ. ನೋಡಿ, ಒಬ್ಬ ಕೊಲೆ ಮಾಡ್ತಾ ಇದ್ದಾನೆ, ಒಬ್ಬ ಕೊಲೆ ಆಗ್ತಾ ಇದ್ದಾನೆ. ಆ ಕೊಲೆ ಆಗೋ ಹೇ ಭಗವಂತ ನನ್ನ ಕಾಪಾಡಪ್ಪ ಅಂತ ಕೇಳ್ತಾನೆ.
ಹ್ಮ್.
ಹಾಗಾದ್ರೆ ಅವನಲ್ಲಿ ಪರಮಾತ್ಮ ಇದ್ದಾರೆ.
ಹ್ಮ್. ನಿರಾಕಾರ.
ಪರಮಾತ್ಮ ನಿರಾಕಾರ. ನಿರಾಕಾರ ಅವನಿಗೆ ಉದ್ದ ಆಗಲ ಯಾವುದೂ ಇಲ್ಲ. ಮ್ಯಾಥಮೆಟಿಕ್ಸ್ ನೀವೇನು ಓದ್ತಾ ಇದ್ದೀರಾ?
Second commerce.
ಆಯಿತು, ಕಾಮರ್ಸ್, ಓಕೆ. ಪಾಯಿಂಟಿಗೆ ಉದ್ದಾಗಲೇ ಇದೆಯಾ? ಬಿಂದುಗೆ ಇಲ್ಲ. ಅದು ಅತಿ ಸೂಕ್ಷ್ಮ ಕಣ, ಆ ಕಡೆ ಪ್ಲಸ್ ಈ ಕಡೆ ಮೈನಸ್ ಅಂತ ಮ್ಯಾಥ್ಸ್ ತಗೊಂಡ್ರೆ ಆ ಕಣಕ್ಕೆ ಬಿಂದು ಒಂದು. ಇಲ್ಲಿ ಪರಮಾತ್ಮ ಕೂಡ ಅತಿ ಸೂಕ್ಷ್ಮ, ಕಣ್ಣಿಗೆ ಕಾಣಲ್ಲ ಅಷ್ಟು ಸೂಕ್ಷ್ಮ ಇದ್ದಾನೆ. ಅದಕ್ಕೆ ಅವನಿಗೆ ಪಾಯಿಂಟ್ ಆಫ್ ಲೈಟ್ ಅಂದ್ರೆ ಜ್ಯೋತಿ ಸ್ವರೂಪ ಅಂತ, ಪಾಯಿಂಟ್ ಆಫ್ ಲೈಟ್. ಅದಕ್ಕೂ ಉದ್ದಾಗಲೇ ಇಲ್ಲ, ಅತಿ ಸೂಕ್ಷ್ಮ, ಕಣ್ಣಿಗೆ ಕಾಣಲ್ಲ. ಅದಕ್ಕೋಸ್ಕರ ನಮ್ಮ ಪೂರ್ವಿಕರು ಏನು ಮಾಡಿದ್ರು, ಕಣ್ಣಿಗೆ ಕಾಣ್ತಾರೆ ಮುಂದೆ ಮಕ್ಕಳೆಲ್ಲ ಮರ್ತು ಬಿಡ್ತಾರೆ ಅಂತೇಳಿ ಅವನನ್ನು ಶಿವ ಅಂತ, ಶಿವ ಅಂದ್ರೆ ಕಲ್ಯಾಣಕಾರಿ ಮಂಗಳಕಾರಿ ಶುಭಕಾರಿ ಹೆಸರು, ಗುಣವಾಚಕ ಶಬ್ದ. ಅವನು ಅತಿ ಸೂಕ್ಷ್ಮ ಇರೋದ್ರಿಂದ ಕಣ್ಣಿಗೆ ಕಾಣೋಕ್ಕೋಸ್ಕರ ದೊಡ್ಡದಾಗಿ ಗೋಲಾಕಾರ ಮಾಡಿ ಶಿವಲಿಂಗ ಅಂತ ಕರೆದ್ರು. ಕೇಳಿದ್ರಲ್ಲ, ದೊಡ್ಡದಾಗಿ ಶಿವಲಿಂಗ ಮಾಡಿದ್ರು. ಅಲ್ಲೊಂದು ಡಾಟ್ ಚುಕ್ಕೆ ಇಟ್ಟಿದ್ದಾರೆ. ಅಂದರೆ ಪರಮಾತ್ಮ ಪಾಯಿಂಟ್ ಸ್ವರೂಪ.
ಇದನ್ನು ದೊಡ್ಡದಾಗಿ ತೋರಿಸಿದ್ವಿ, ಶಿವಲಿಂಗ ಅಂತ ಪೂಜೆ ಮಾಡಿ. ಪೂಜೆ ಮಾಡ್ಬೇಕಾದ್ರೆ ಒಂದು ದೀಪ ಹಚ್ಚಿ ಪೂಜೆ ಮಾಡ್ತೀರಲ್ಲ, ಯಾಕಂದರೆ ಜ್ಯೋತಿಗೆ ಅದಕ್ಕೆ ಅಲಂಕಾರ ಮಾಡೋಕ್ಕಾಗುತ್ತಾ? ಇಲ್ಲ. ಅದಕ್ಕೋಸ್ಕರ ಒಂದು ಕಲ್ಲನ್ನು ಇಟ್ಬಿಟ್ಟು ಅಲ್ಲಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ವಿ. ಕೈ ಮುಗಿದು ಕೊನೆಗೆ ಭಗವಂತ ನನ್ಗೆ ಒಳ್ಳೇದು ಮಾಡು ಅಂತ ಕೇಳಿ ಶಿವಲಿಂಗ. ಶಿವಲಿಂಗದಲ್ಲಿ ಪರಮಾತ್ಮ ಇದ್ದಾನ ಸರ್? ಮೇಡಮ್, ಶಿವಲಿಂಗದಲ್ಲಿ ಪರಮಾತ್ಮ ಇದ್ದಾನ? ಹಾಂ.
ಎಸ್, ಕೇಳಿಸ್ಕೊಂಡ್ರಲ್ಲ, ಇದು ಬಂದು ಆಧ್ಯಾತ್ಮಿಕ ಮ್ಯೂಸಿಯಂ ಅಂತಲೋ ಎಕ್ಸಿಬಿಷನ್ ಅಂತಲೋ ಏನೋ ಇತ್ತು. ನಾನು ಅದು ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗಿದ್ದೀನಿ. ಇದು ಬಂದು ಆ ಮಹಿಷಾಸುರ ಇದೆಯಲ್ಲ, ಎಕ್ಸಾಕ್ಟ್ ಅದ್ರ ಆಪೋಸಿಟ್ಟೇ ಇದೆ. ನೀವು ಖಂಡಿತ ವಿಸಿಟ್ ಮಾಡಿ ಒಂದ್ಸಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬೆಟ್ಟದಿಂದ ಬಸ್ ಹತ್ತಿದ್ವಿ. ಬಸ್ ಹತ್ತಿ ಸಿಟಿ ಬಸ್ ಸ್ಟಾಪಿಗೆ ಬಂದ್ವಿ. ಬಟ್ ನಮಗೆ ಟ್ರೈನಿಗೆ ಲೇಟ್ ಆಗ್ತಿತ್ತು ಅಂತ ಹೇಳಿಬಿಟ್ಟು ಅಲ್ಲಿಂದ ನಾವು ಆಟೋ ತೊಗೊಂಡ್ವಿ. ಅಲ್ಲಿಂದ ರೈಲ್ವೆ ಸ್ಟೇಷನ್ ಬಂದು ಟಿಕೆಟ್ ತೊಗೊಂಡು ಟ್ರೈನ್ ಹತ್ಕೊಂಡ್ವಿ. ಧಾರ್ಮಿಕ ಟ್ರೈನಲ್ಲಿ ಕೂಡ ಒಬ್ಬರು ಫ್ರೆಂಡ್ನ ಹುಡ್ಕೊಂಬಿಟ್ಲು. ಆ ಮಗು ಏನಿದೆ, ಆ ಮಗು ಜೊತೆ ಆಟ ಆಡಿಕೊಂಡು ಬರೋವರೆಗೂ ಅದೇ ಕಂಪ್ನಿ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ಲು, ಅದು ಬಿಟ್ಟರೆ ಆ ಮಗು ಜೊತೆ ಆಟ ಆಡ್ಕೊಂಡಿದ್ದಿದ್ದು, ಚಿಪ್ಸ್ ತಿಂದಿದ್ದು, ಬರೀ ಇದೇ ಆಗೋಯ್ತು. ಆ್ಯಕ್ಚುಲಿ ಇದು ಬಂದು ವಿತಿನ್ 200 ರುಪೀಸಲ್ಲಿ ನೀವು ಚಾಮುಂಡಿ ಬೆಟ್ಟ ಹೋಗಿ ಬರ್ಬೋದು ಟ್ರೈನಲ್ಲಿ. ಸೊ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching, keep supporting.